ಎಲ್ಲರಿಗೂ ನಮಸ್ಕಾರ. ಫೇಸ್ ಟ್ಯಾನ್ ಆಗಿರಬಹುದು ಅಥವಾ ಬಾಡಿ ಟ್ಯಾನ್ ಆಗಿರ್ಬೋದು, ರಿಮೂವ್ ಮಾಡುವ ಸಲುವಾಗಿ, ನಮ್ಮ ಸ್ಕಿನ್ ಅನ್ನ ಪಳಪಳ ಹೊಳೆಯುವ ಸಲುವಾಗಿ, ಎಷ್ಟೇ ಎಷ್ಟೇ ವರ್ಷ ಹಳೆಯ ನಮ್ಮ ಫೇಸ್ ಟ್ಯಾನ್ ಆಗಿರ್ಬೋದು ಅಥವಾ ಬಾಡಿ ಟ್ಯಾನ್ ಆಗಿರ್ಬೋದು ರಿಮೂವ್ ಮಾಡುವ ಸಲುವಾಗಿ ನಾವು ಹುಣಸೆ ಹಣ್ಣು ಹುಣಸೆ ಹಣ್ಣು ತಗೊಂಡ್ ಬನ್ನಿ. ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ತಂದು ಇದರಲ್ಲಿ ಸ್ವಲ್ಪ ನೀರು ಹಾಕಿ ಇವತ್ತು ನೈಟು ನೆನೆಲು ಬಿಡಿ. ನಾವು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಇದರಲ್ಲಿ ಅರ್ಧ ಗ್ಲಾಸ್ ನೀರನ್ನ ಹಾಕಿ ಫುಲ್ ಡಿಪ್ ಆಗುವ ಹಾಗೆ ನೀವು ಇದರಲ್ಲಿ ನೀರನ್ನು ಹಾಕಿ ನೆನೆಲು ಬಿಡಿ. ಇವತ್ತು ನೈಟ್ ಅನ್ನ ನೀವು ಹೋಲ್ ನೈಟ್ ಅನ್ನ ನೀವು ಅರ್ಧ ಗ್ಲಾಸ್ ನೀರಿನಲ್ಲಿ ನೀವು ಹುಣಸೆ ಇಷ್ಟು ಹುಣಸೆ ಹಣ್ಣಿನಲ್ಲಿ ಅರ್ಧ ಗ್ಲಾಸ್ ಇದು ಡಿಪ್ ಆಗುವ ಹಾಗೆ ನೀರನ್ನ ಹಾಕಿ ನೆನೆಯಲು ಬಿಡಿ. ಇವತ್ ನೈಟ್ ಹಾಕಿದ್ರೆ ಅಂದ್ರೆ ಹೋಲ್ ನೈಟ್ ನೆನೆಯಲು ಬಿಡಿ. ಬಿಟ್ಟ ನಂತರ ಬೆಳಗ್ಗೆ ಎದ್ದ ತಕ್ಷಣ ನೀವು ಅದನ್ನ ಚೆನ್ನಾಗಿ ಕಿವುಚಿ, ಚೆನ್ನಾಗಿ ಕಿವುಚಿದ ನಂತರ ಪೇಸ್ಟ್ ಅಂತೆ ಮಾಡಿ. ಆ ಪೇಸ್ಟ್ ಅನ್ನ ಚೆನ್ನಾಗಿ ನೀವು ಮಸಾಜ್ ಅನ್ನ ಮಾಡಿ, ಮಸಾಜ್ ಅಂತ ಮಾಡಿ ಪೇಸ್ಟ್ ಅಂತ ಮಾಡಿ. ಆ ಪೇಸ್ಟ್ ಅನ್ನ ನಿಮ್ಮ ಮುಖದಲ್ಲಿ ಎಲ್ಲೆಲ್ಲಿ ಟ್ಯಾನ್ ಆಗಿದೆಯೋ, ಮುಖದ ಮೇಲೆ ಆಗಿರ್ಬೋದು ಅಥವಾ ಕತ್ತಿನಲ್ಲಿ ಆಗಿರ್ಬೋದು ಅಥವಾ ಕೈ ಆಗಿರ್ಬೋದು, ಎಲ್ಲಾ ಕಡೆನ ಚೆನ್ನಾಗಿ ಜೆಂಟಲ್ ಆಗಿ ಮಸಾಜ್ ಮಾಡಿ. ನೀವು ಎಲ್ಲಾ ಕಡೆನ ಚೆನ್ನಾಗಿ ಮಸಾಜ್ ಮಾಡಿ. ಚೆನ್ನಾಗಿ ಮಸಾಜ್ ಮಾಡಿ ನಂತರ ಪ್ರಿಂಕಲ್ ಸೈಡ್ ಆಗಿರ್ಬೋದು ಅಥವಾ ಫೇಸ್ ಮೇಲೆ ಆಗಿರ್ಬೋದು ಅಥವಾ ನಿಮ್ ಕಿವಿ ಹತ್ರ ಆಗಿರ್ಬೋದು ಅಥವಾ ನೆಕ್ ಆಗಿರ್ಬೋದು ಅಥವಾ ನಿಮ್ ಕೈ ಕಾಲ್ ಆಗಿರ್ಬೋದು ಅಥವಾ ಫುಲ್ ಬಾಡಿ ಆಗಿರ್ಬೋದು ಅಥವಾ ಬಹಳಷ್ಟು ಜನಕ್ಕೆ ಕಾಲ್ ಮೇಲೆ ಬಹಳ ಟ್ಯಾನ್ ಇರುತ್ತೆ ಅಲ್ಲಾಗಿರ್ಬೋದು, ಎಲ್ಲಾ ಕಡೆನ ನೀವು ನೀವು ಹುಣಸೆ ಹಣ್ಣಿನ ಪೇಸ್ಟ್ ಅನ್ನ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡ್ಬಿಟ್ಟು ಅರ್ಧ ತಾಸನ್ನ ಹಂಗೆ ಬಿಟ್ಕೊಡಿ. ನೀವು ಹುಣಸೆ ಹಣ್ಣಿನ ಪೇಸ್ಟ್ ಅನ್ನ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ರೆಬ್ ಮಾಡಿ ನೀವು ಮುಖ ಆಗಿರ್ಬೋದು, ಕತ್ತಾಗಿರ್ಬೋದು, ಬಾಡಿ ಆಗಿರ್ಬೋದು ಅಥವಾ ಕಾಲಾಗಿರ್ಬೋದು, ಎಲ್ಲಾ ಕಡೆ ಚೆನ್ನಾಗಿ ನಿಮ್ಗೆ ಎಲ್ಲೆಲ್ಲಿ ಫೇಸ್ ಟ್ಯಾನ್ ಆಗಿದೆಯೋ ಅಥವಾ ಬಾಡಿ ಟ್ಯಾನ್ ಆಗಿದೆಯೋ ಎಲ್ಲಾ ಕಡೆ ಚೆನ್ನಾಗಿ ಹಚ್ಚಿ. ಚೆನ್ನಾಗಿ ಹಚ್ಚಿದ ನಂತರ ಅರ್ಧ ತಾಸು ಬಿಟ್ಕೊಡಿ. ನಂತರ ನೀವು ತಣ್ಣೀರಿನಿಂದ ನೀವು ವಾಶ್ ಮಾಡುವುದರಿಂದ ನೀವು ಪೇಸ್ಟ್ ಅನ್ನ ಅರ್ಧ ತಾಸು ಚೆನ್ನಾಗಿ ಮಸಾಜ್ ಮಾಡಿ ಅರ್ಧ ತಾಸು ಬಿಟ್ಕೊಡಿ. ನಂತರ ತಣ್ಣೀರಿಂದ ನೀವು ಬಾಡಿ ವಾಶ್ ಮಾಡೋದ್ರಿಂದ, ಫೇಸ್ ವಾಶ್ ಮಾಡೋದ್ರಿಂದ ನೀವು ವಾರದಲ್ಲಿ ಒಂದು ಸಾರಿ ಮಾಡುತ್ತಾ ಬಂದಲ್ಲಿ, ನೀವು ವಾರಕ್ಕೆ ಒಂದು ಸಾರಿ, ನೀವು ತಿಂಗಳಲ್ಲಿ ನಾಲ್ಕು ವಾರ ಮಾಡಿದ್ರೆ ನಿಮ್ಮ ಮುಖದಲ್ಲಿರುವಂತಹ ಅಥವಾ ನಿಮ್ಮ ಬಾಡಿದಲ್ಲಿರುವಂತಹ ಯಾವುದೇ ರೀತಿಯ ಟ್ಯಾನ್ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಗೆ ಎಷ್ಟೇ ಡೀಪ್ ಆಗಿರ್ಬೋದು, ಚೈಲ್ಡ್ ವರ್ಲ್ಡ್ ನಮ್ಗೆ ಏನೇ ಟ್ಯಾನ್ ಇದ್ರು ಕೂಡ, ಅವಾಗ ಏನಾದ್ರೂ ಟ್ಯಾನ್ ಇದ್ರು ಕೂಡ, ಅವಾಗಿಂದ ಇಲ್ಲಿವರೆಗೂ ನಮ್ಗೆ ಟ್ಯಾನ್ ಇದ್ರು ಕೂಡ, ಪೊಲ್ಯೂಷನ್ ಆಗಿರ್ಬೋದು ಅಥವಾ ಸನ್ ಟ್ಯಾನ್ ಆಗಿರ್ಬೋದು ಅಥವಾ ಮಡ್ ಅಲ್ಲಿ ಯಾವುದೇ ರೀತಿಯ ಫೇಸ್ ಟ್ಯಾನ್ ಆದ್ರೂ ಕೂಡ ನಮಗೆ ಸಂಪೂರ್ಣ ಹೊರಟೋಗುತ್ತೆ. ವಾರದಲ್ಲಿ ಒಂದು ಸಾರಿ ನೀವು ಒಂದು ತಿಂಗಳು ಮಾಡ್ತಾ ಬಂದಲ್ಲಿ, ವಾರಕ್ಕೆ ಒಂದು ಸಾರಿ, ಒಂದು ತಿಂಗಳಲ್ಲಿ ನಾಲ್ಕು ಸಾರಿ ಮಾಡ್ತಾ ಬಂದಲ್ಲಿ ನಿಮ್ಮ ಫೇಸ್ ಮೇಲೆ ಆಗಿರೋದು, ಬಾಡಿ ಮೇಲೆ ಆಗಿರ್ಬೋದು, ಯಾವುದೇ ರೀತಿಯಿಂದ ಟ್ಯಾನ್ ಇದ್ರು ಕೂಡ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಮುಖ ಪಳ ಪಳ ಅಂತ ಹೊಳೆಯುತ್ತೆ. ಮೊದಲು ಹೇಗೆ ನೀವು ಚೆನ್ನಾಗಿದ್ದಿದ್ರು, ನಿಮ್ಮ ಫೇಸ್ ಹೆಂಗೆ ಗ್ಲೋ ಇತ್ತು, ಹೆಂಗ್ ಹೊಳಿತಾ ಇತ್ತು ಸಣ್ಣದಿದ್ದಾಗ, ಅದೇ ರೀತಿ ಇವಾಗ ಕೂಡ ಫೇಸ್ ಗ್ಲೋ ಆಗತ್ತೆ. ನಿಮ್ಮ ಮುಖದ ಮೇಲೆ ಬಾಡಿ ಪೇನ್, ಬಾಡಿ ಮೇಲೆ ಆಗಿರ್ಬೋದು ಅಥವಾ ಮುಖದ ಮೇಲೆ ಆಗಿರ್ಬೋದು, ಫುಲ್ ಫುಲ್ ಸಂಪೂರ್ಣ ಟ್ಯಾನ್ ಹೊರಟೋಗುತ್ತೆ. ಹಾಗೆ ನಿಮ್ಮ ಮುಖ ಪಳ ಪಳ ಅಂತ ಹಾಗೂ ಬಾಡಿ ಕೂಡ ಪಳ ಪಳ ಅಂತ ಹೊಳೆಯುತ್ತೆ. ನಿಮ್ಮ ಬಾಡಿಯ ಸಂಪೂರ್ಣ ಟ್ಯಾನ್ ರಿಮೂವ್ ಆಗುತ್ತೆ. ಹಾಗಾಗಿ ಈ ಹುಣಸೆ ಹಣ್ಣಿನ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.